ನಿನ್ನೆ ರಾಜ್ಯ ಕ್ಯಾಬಿನೆಟ್ ಮೀಟಿಂಗು, ರಾಜ್ಯ ಸಚಿವ ಸಂಪುಟ ಸಭೆ ಬಹಳ ಇಂಟ್ರೆಸ್ಟಿಂಗ್ ಆಗಿತ್ತು. ಒಂದು ಹತ್ತು ಹದಿನೈದು ಅಜೆಂಡಾಗಳಿದ್ವು. ಎಲ್ಲ ಆದಮೇಲೆ ಜಾತಿ ಗಣತಿ ವಿಷಯ ಬಂತು. ಎಚ್ ಕೆ ಪಾಟೀಲ್ರ ಮೊದಲು ಪ್ರಸ್ತಾಪ ಮಾಡಿದ್ರು. ತುಂಬ ಗೊಂದಲಗಳಿದ್ದಾವೆ, ಬಹಳ ಅವಸರ ಅವಸರವಾಗಿ ಮಾಡೋದಕ್ಕೆ ಹೊರಟಿದ್ವಿ, ಸ್ವಲ್ಪ ದಿವಸ ಇದನ್ನು ಪೋಸ್ಟ್ಪೋನ್ ಮಾಡೋಣ ಅಂತ. ಎಚ್ ಕೆ ಪಾಟೀಲ್ರ ಮಾತು ಹೇಳಿದಾಗ ಎಕ್ಸಾಜರೇಷನ್ ಏನಲ್ಲ, ಬಹುತೇಕ ಸಚಿವರು ಅವರ ಮಾತನ್ನು ಸಮರ್ಥಿಸಿದರು. ಕರೆಕ್ಟಾಗಿ ಎಣಿಸಿ ಹೇಳ್ತಾರೆ, ಆರು ಸಚಿವರು ಮಾತ್ರ ಸಿದ್ದರಾಮಯ್ಯನವ್ರ ಸಪೋರ್ಟಿಗೆ ನಿಂತ್ಕೊಂಡ್ರು ಅಂತ. ಆರು ಸಚಿವರಷ್ಟೇ, ಇಲ್ಲ ಅನೌನ್ಸ್ ಮಾಡಿದ್ದೀವಿ ಮಾಡೇ ಬಿಡೋದೀಗ ಅಂತ. ಉಳಿದವರೆಲ್ಲರೂ ಈಗ ಬೇಡ, ತುಂಬ ಗೊಂದಲ ಇದೆ, ಇದು ನೆಗೆಟಿವ್ ಆಗುತ್ತೆ, ಇಮೇಜಿಗೆ ಧಕ್ಕೆ ಆಗುತ್ತೆ ಸರ್ಕಾರಕ್ಕೆ ಅಂತ ಹೇಳಿದ್ರು. ಹೇಳೋದಂದರೆ ಹಿಂಗೆ ಬಹಳ ಸಮಾಧಾನ ಚಿತ್ತವಾಗಿ ಹಂಗೆ ಇರಲಿಲ್ಲ ಅದು ಸಿಚುವೇಶನ್. ಕೆಲವರು ಸಿಟ್ಟಿನಲ್ಲಿ ಕೂಗಾಡಿದ್ದಾರೆ. ಎಂ ಬಿ ಪಾಟೀಲ್ರಿಗೆ ಅಷ್ಟು ಸಿಟ್ಟು ಬರ್ಬೋದು ಅಂತ ಬಹಳ ಜನರಿಗೆ ಗೊತ್ತಾಗಿದ್ದೆ ನಿನ್ನೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಂತೆ. ಎಂ ಬಿ ಪಾಟೀಲ್ರು ಆಫ್ ಆಲ್. ಹ್ಞೂ ಆಮೇಲೆ ಹೇಳಿದ್ರು ಅವ್ರು, ನಾನು ಕೂಗಾಡಿಲ್ಲ ಅದು ಇದು ಹೇಳಿದ್ರು. ಅದಿರಲಿ, ಮಾಹಿತಿಗಳು ಬಂದಿದ್ದನ್ನು ಹೇಳ್ತಾ ಇದ್ದೀನಿ ನಿಮಗೆ. ಎಂ ಬಿ ಪಾಟೀಲ್ರಿಗೂ ಅಷ್ಟು ಸಿಟ್ಟು ಬರ್ಬೋದಾ ಅಂತ ಎಲ್ಲ ಅಲ್ಲಿ ಕ್ಯಾಬಿನೆಟ್ನಲ್ಲಿದ್ದವ್ರಿಗೆಲ್ಲ ಆಶ್ಚರ್ಯ ಆಯ್ತಂತೆ. ಟೇಬಲ್ ಕುಟ್ಟಿ ಕುಟ್ಟಿ ಮಾತಾಡಿದ್ದಾರೆ, ಮಾಡಬೇಡಿ ಈಗ ಇದನ್ನು ಅಂತ. ಆಮೇಲೆ ಏನೇನಾಯಿತು ಅನ್ನೋದು ನಿನ್ನೆ ಹೇಳಿದೆ ನಾನು ನಿಮಗೆ. ಕ್ಯಾಬಿನೆಟ್ ಮುಗಿಸಿ ಸಿ ಎಂ ಹೊರಗಡೆ ಹೋದ ನಂತರ, ಉಳಿದ ಸಚಿವರು ಹೋದ ನಂತರ ಒಕ್ಕಲಿಗ ಮತ್ತು ಲಿಂಗಾಯತ ಸಚಿವರಷ್ಟೇ ಕುತ್ಕೊಂಡು ಚರ್ಚೆ ಮಾಡಿದ್ರು. ಅದಾದ ಮೇಲೆ ಪ್ರತ್ಯೇಕವಾಗಿ ಇನ್ನೊಂದು ಸಭೆ ಆಯಿತು ಎಚ್ ಕೆ ಪಾಟೀಲ್ರ ನೇತೃತ್ವದಲ್ಲಿ. ಅನೇಕ ಸಚಿವರುಗಳು ಅಲ್ಲಿಗೆ ಬಂದರು. ಅವ್ರು ನಿರ್ಧಾರ ಮಾಡಿ ಈಗ ಬೇಡ, ಇದು ಮುಂದುವ ಮುಂದೂಡುವಂತೆ ಮುಖ್ಯಮಂತ್ರಿಗಳಿಗೆ ನಾವು ಸಲಹೆ ಕೊಡೋಣ, ಅಷ್ಟಾದ ಮೇಲೂ ಮುಖ್ಯಮಂತ್ರಿಗಳು ಏನಾದರೂ ತೀರ್ಮಾನ ತೆಗೆದುಕೊಳ್ಳಲಿ ಅಂತ ಸಿ ಎಂ ಮನೆಗೆ ಹೋದರು. ಸಿ ಎಮ್ಗೆ ಹೇಳಿದ್ರು, ಅಲ್ಲೇನೂ ಪ್ರತಿಕ್ರಿಯೆ ಬರಲಿಲ್ಲ. ಇಂಟ್ರೆಸ್ಟಿಂಗ್ಲಿ ಆ ಸಭೆಗೆ ಮಧುಸೂದನ್ ನಾಯಕರನ್ನ ಕರೆಸ್ಕೊಂಡ್ರು. ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಮಧುಸೂದನ್ ನಾಯಕರನ್ನ ಕರೆಸ್ಕೊಂಡ್ರು. ಡಿ ಕೆ ಶಿವಕುಮಾರ್ ಅವರಿದ್ರು ಆ ಸಭೆಯಲ್ಲಿ. ಡಿ ಕೆ ಶಿವಕುಮಾರ್ ಅವ್ರಿಗೆ ಸಿಟ್ಟು ಬಂದ್ಬಿಟ್ಟಿತ್ತು. ನೂರ ಮೂವತ್ತೊಂದು ಜಾತಿ ಅಡಿಷನಲ್ ಆಗಿ ಸೇರಿಸಿದ್ರಿ, ಎಲ್ಲಿಂದ ಬಂತದು ಅವ್ರ ಪ್ರಶ್ನೆ. ಕ್ರಿಶ್ಚಿಯನ್ನು, ಅದರ ಹಿಂದೆ ಹಿಂದೂ ಜಾತಿಯ ಹೆಸರು. ನಿನ್ನೆ ಒಂದಷ್ಟು ಉದಾಹರಣೆಗಳನ್ನು ಹೇಳಿದೆ ನಾನು. ಆದಿ ದ್ರಾವಿಡ ಕ್ರಿಶ್ಚಿಯನ್ ಅಂತೆ, ಇವತ್ತು ನೋಡ್ತಾ ಇದ್ದೆ, ವೈಶ್ಯ ಆಬ್ಲಿಕ್ ಶೆಟ್ರು ಕ್ರಿಶ್ಚಿಯನ್ ಅಂತೆ. ನಲವತ್ತಾರಿದವಂಥವು, ನಲ್ ನಲವತ್ತಾರಿದವಂಥವು. ಇವೆಲ್ಲ ಎಲ್ಲಿಂದ ಬಂದವು ಅಂತ ಕೇಳಿದ್ರು ಅವರು. ಅವ್ರದ್ದೇನೋ ಒಂದು ಸ್ಪಷ್ಟೀಕರಣ ಇತ್ತು. ನಿನ್ನ ಜಾತಿ ಯಾವುದು ಅಂತ ನಾನು ಕೇಳಿದ್ರೆ ನಾನು ಒಕ್ಕಲಿಗ ಶಿವಕುಮಾರ್ ಅಂತ ಬರೆಸ್ಬೋದಾ ಅಂತ ಡಿ ಕೆ ಶಿವಕುಮಾರ್ ಅವರು ಮಧುಸೂದನ್ ನಾಯಕರಿಗೆ ಕೇಳಿದಾರೆ ಆ ಮೀಟಿಂಗ್ನಲ್ಲಿ. ಅದಕ್ಕೆ ಪಕ್ಕದಲ್ಲಿದ್ದ ಇನ್ನೊಬ್ರು ಕೇಳಿದ್ರಂತೆ, ಲಿಂಗಾಯತ್ ಶಿವಕುಮಾರ್ ಅಂತಾನೂ ಬರೆಸ್ಬೋದಾ ಅಂತ. ಅಂದರೆ ಯಾರು ಏನು ಬೇಕು ಅದನ್ನ ಬರೆಸ್ಕತಾರ ಬಿಡಿ ಅಂತ ಅಂದಿದ್ದಕ್ಕಿದು. ಅಂದ್ರೆ ಅವಾಗ ಅದು ಒಂದು ಪ್ರತ್ಯೇಕ ಜಾತಿ ಆಗುತ್ತಾ ಅಂತ.
ಒಂದು ಹಂತದಲ್ಲಿ ಮಧುಸೂದನ್ ನಾಯಕರು, ಏ ಇದು ಕಿರಿಕಿರಿನೇ ಬೇಡ ಸರ್, ನಾನು ರಿಸೈನೇ ಮಾಡಿಬಿಡ್ತೀನಿ ಅಂದ್ರಂತೆ ಡಿ ಕೆ ಶಿವಕುಮಾರ್ ಅವ್ರಿಗೆ. ಓ, ರಾಜೀನಾಮೆ ಕೊಡ್ತೀರಾ ನೀವು ಅಂತ ಡಿ ಕೆ ಶಿವಕುಮಾರ್ ಸಿಟ್ಟಿನಲ್ಲಿ ಮಾತಾಡಿದ್ದಾರೆ. ಅಷ್ಟರ ತನಕ ಆಗಿದೆ ಅದು ಮಾತುಕತೆ. ಅದಾದ ಮೇಲೆ ಸಚಿವರುಗಳೆಲ್ಲ ಮುಖ್ಯಮಂತ್ರಿಗಳ ಮನೆಗೆ ಬಂದರು. ಹಿಂಗೆ ನಮ್ಮ ಅಭಿಪ್ರಾಯ ಅಂತೂ ಹಿಂಗಿದೆ ಸಿದ್ದರಾಮಯ್ಯನವರೇ, ಬೇಡ ಈಗಿದು, ಇದನ್ನು ಮುಂದು ಮುಂದೂಡೋಣ ಅಂತ ಹೇಳಿದ್ದಾರೆ. ನೋಡಿ, ಸಿದ್ದರಾಮಯ್ಯನವ್ರಿಗೆ ನಂಬರ್ ಒನ್ ಪೆಟ್ ಸಬ್ಜೆಕ್ಟ್ ಇದು. ದೇಶದಾದ್ಯಂತ ಜಾತಿ ಗಣತಿಯೊಂದನ್ನು ಮಾಡಿಸಬೇಕು ಅಂತ ರಾಹುಲ್ ಗಾಂಧಿ ಅವರಿಗೆ ಹೊಳೆಯೋದಕ್ಕಿಂತ ಮೊದಲೇ ಸಿದ್ದರಾಮಯ್ಯನವರು ಕರ್ನಾಟಕದಲ್ಲಿ ಜಾತಿ ಗಣತಿ ಮಾಡಿಸ್ಬೇಕು ಅಂತ ಹೊಳೆದಿತ್ತು. ಮೊದಲನೇ ಅವಧಿಗೆ ಮುಖ್ಯಮಂತ್ರಿ ಆಗಿದ್ದಾಗ ಎರಡು ಸಾವಿರದ ಹದಿನೈದರಲ್ಲಿ ಮಾಡಿದ್ದಲ್ವಾ ಇವರು. ಆವಾಗ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಎಷ್ಟೋ ನೂರ ಎಪ್ಪತ್ತು ನೂರ ಅರವತ್ತೆಂಟು ಕೋಟಿಯನ್ನು ದುಡ್ಡು ಕೊಟ್ಟು ಮಾಡಿ ಇದನ್ನೊಂದು ಸರ್ವೆ ಅಂತ ಹೇಳಿದ್ದು ಕಾಂತರಾಜು ಆಯೋಗಕ್ಕೆ. ಫಾರ್ ಸಮ್ ರೀಸನ್ ಅದನ್ನು ಅವಾಗ ಅಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ ಅವರು. ರೆಡಿ ಇತ್ತು, ಮೆಂಬರ್ ಸೆಕ್ರೆಟರಿ ಸೈನ್ ಹಾಕಿದ್ದಿಲ್ಲ ಅದಕ್ಕೆ. ಮೆಂಬರ್ ಸೆಕ್ರೆಟರಿ ಸೈನ್ ಹಾಕದೇ ಇರೋದನ್ನು ನಾನು ಹೆಂಗೆ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅಂತ ಆಮೇಲೆ ಕುಮಾರಸ್ವಾಮಿ ಅವರು ಹತ್ರ ಸೇರಿಸ್ಕೊಳ್ಳಿಲ್ಲ. ಬಿ ಜೆ ಪಿಯವರಂತೂ ಇನ್ ಪ್ರಿನ್ಸಿಪಲ್ ಅದಕ್ಕೆ ವಿರುದ್ಧನೇ. ಮತ್ತೆ ಮುಖ್ಯಮಂತ್ರಿ ಆದ ನಂತರ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಲೋಕಸಭಾ ಎಲೆಕ್ಷನ್ ಇತ್ತು. ಅಂಥ ಟೈಮ್ನಲ್ಲೆಲ್ಲ ಮುಟ್ಟೋ ವರದಿ ಅಲ್ಲ ಅದು. ಎಲ್ಲ ಮುಗಿದು ಇನ್ನು ಮೂರು ವರ್ಷ ಏನೂ ಇಲ್ಲ ಅಂದಾಗ ಅದನ್ನೊಂದು ಅಕ್ಸೆಪ್ಟ್ ಮಾಡ್ಕೊಂಡ್ರು, ತಗೊಂಡ್ರು, ಕ್ಯಾಬಿನೆಟ್ಟಿಗೆ ತಗೊಂಬಂದರು. ಪ್ರಬಲ ಸಮುದಾಯಗಳ ಸಚಿವರುಗಳ ಕಡು ವಿರೋಧ ಇತ್ತು. ಡಿ ಕೆ ಶಿವಕುಮಾರ್ ಅವರು, ನೀವು ಇಲ್ಲಿ ಏನಾದ್ರು ಮಾಡ್ಕೊಳ್ಳಿ, ನಾನು ದಿಲ್ಲಿಲಿ ಏನು ಮಾಡಿಸ್ಬೇಕು ನನಗೆ ಗೊತ್ತು ಅನ್ನುವ ರೀತಿಯಲ್ಲಿ ಹೈಕಮಾಂಡ್ ನಾಯಕರೇ ಕರೆಸಿ ಸಿದ್ದರಾಮಯ್ಯನವ್ರನ್ನ ಇದನ್ನ ಇನ್ನೊಂದು ಸಲ ಮಾಡಿ ಅಂತ ಹೇಳಿದ್ರು. ಆ ಇನ್ನೊಂದು ಸಲ ಆಗ್ತಾ ಇರೋದಕ್ಕೆ ಇಷ್ಟು ವಿರೋಧ ಆಗಿದ್ದು. ಸೋಮವಾರದಿಂದ ಶುರುವಾಗಬೇಕು, ಸೋಮವಾರದಿಂದ ಶುರುವಾಗಬೇಕು. ಮುಖ್ಯಮಂತ್ರಿಗಳು ನಿನ್ನೆ ತಮ್ಮ ತೀರ್ಮಾನ ಏನನ್ನು ಹೇಳಲಿಲ್ಲ. ಇವತ್ತು ಮಾಧ್ಯಮದ ಮುಂದೆನೇ ಹೇಳಿದ್ರು. ಮುಂದೋಗುತ್ತೆ ಅಂತ ನಿಮ್ಗೆ ಯಾರು ಹೇಳಿದ್ರು ಅಂತ? ಯಾರು ಹೇಳಿದ್ರು? ನಡೆದೇ ನಡೆಯುತ್ತೆ, ಯಥಾ ಪ್ರಕಾರ ನಡೆಯುತ್ತೆ. ಈ ನಲವತ್ತಾರು ಕ್ರಿಶ್ಚಿಯನ್ ಜಾತಿಗಳನ್ನು ಕೈ ಬಿಡೋದು, ನೂರ ಮೂವತ್ತೊಂದು ಹೊಸದಾಗಿ ಸೇರಿಸಿದ ಜಾತಿಗಳನ್ನು, ಅಂಥದ್ದೇನೂ ಇಲ್ಲ, ಯಥಾ ಪ್ರಕಾರ ನಡೆಯುತ್ತೆ. ಎಲ್ಲ ಡೇಟಾ ಕಲೆಕ್ಟ್ ಆದಮೇಲೆ ಯಾರನ್ನ ಎಲ್ಲಿಗೆ ಸೇರಿಸೋದು ಆಮೇಲೆ ಸೇರಿಸೋಣ ಬಿಡಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ದು ಕೇಳಿಸ್ಕೊಳ್ಳಿ. ಅದ್ರ ಜೊತೆಗೆ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ, ಬಿ ಜೆ ಪಿಯವರು ಏನಾನ ಮಾಡ್ತಿದ್ದಾರೆ, ಇದರಲ್ಲಿ ಹೆಸರು ಕೆಡಿಸ್ತಿದ್ದಾರೆ, ನಾವೆಲ್ಲ ಗೊಂದಲವನ್ನು ಬಗೆ ಬಗೆಹರಿಸ್ತೀವಿ ಅಂತ ಕೇಳಿಸ್ಕೊಳ್ಳಿ.
ಸಮೀಕ್ಷೆ ಏನೋ ಇಪ್ಪತ್ತೆರಡರಿಂದ ಸಮೀಕ್ಷೆ ಇದೆ ಸರ್, ಅದನ್ನ ಮುಂದೂಡಬೇಕು ಅಂತ ಕೆಲವರು ಹೇಳ್ತಾ ಇದ್ದಾರೆ.
ಯಾರು ಹೇಳದ್ದು?
ಸಮೀಕ್ಷೆ ಇಪ್ಪತ್ತೆರಡರಿಂದ ನಡೆಯುತ್ತಾ ಸರ್? ಸರ್, ಬೆಂಗಳೂರು ಇದು ಮುಂದೂಡ.
ಮುಂದೂಡಲ್ಲ, ಮುಂದೂಡಲ್ಲ. ಈಗ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಇದೆಯಲ್ಲ, ಅದು ಕಾನ್ಸ್ಟಿಟ್ಯೂಷನಲ್ಲಿ ಕಾನ್ಸ್ಟಿಟ್ಯೂಟೆಡ್ ಬಾಡಿ, ಸ್ಟ್ಯಾಚ್ಯೂಟರಿ ಬಾಡಿ. ಅವ್ರಿಗೇನು ನಿರ್ದೇ ನಿರ್ದೇಶನ ಕೊಡೋಕ್ಕೆ ಬರಲ್ಲ, ಮತ್ತು ಮುಂದೂಡಕ್ಕೆ ಹೋಗಲ್ಲ. ಅವರ ಅಭಿಪ್ರಾಯ ಎಲ್ಲ ಕೇಳಿ ಹೇಳಿದ್ದಾರೆ, ಅದೆಲ್ಲ ಕೇಳಿದ್ದಾರೆ. ಅವರು ತೀರ್ಮಾನ ಅವ್ರ ಅವರೇ ಮಾಡ್ತಾರೆ.
ಹಿಂದೂ ಸಮಾಜವನ್ನು ಒಡಿಬೇಡಿ. ಹಾಗಾಗಿ ಇವತ್ತೇನು ಆ ಕ್ರಿಶ್ಚಿಯನ್ ಅನ್ನೋ ಹೆಸರನ್ನ ಜೊತೆ ಸೇರಿಸೋಂಥ ಪ್ರಯತ್ನ ನಡೆಸ್ತಿದ್ರಿ, ಮುಖ್ಯಮಂತ್ರಿ ಸ್ಥಾನ ಕಳ್ಕೊಳೋದು ಕಾಡ್ತೀರಂತ ಅವರ ಹಣೆ ಬರ. ನೋಡಿ, ನಾನು ಹೇಳ್ತೀನಲ್ಲ, ಮೈ ಮೇಲೆ ಪೆಟ್ರೋಲ್ ಹಾಕ ಹಾಕೊಂಡಾಗಿದೆ.
ಇದನ್ನು ಜಾರಿ ತಂದ್ರೆ ಇಪ್ಪತ್ತೆರಡರಿಂದ ಬೆಂಕಿ ಹಚ್ಕೊಂಡಂತೆ. ಸ್ವತಃ ಆತ್ಮಹತ್ಯೆ, ಸೆಲ್ಫ್ ಸೂಸೈಡ್ ಅಂತಾರಲ್ಲ, ಅದು ಮಾಡ್ಕೊಂಡು ಕೊಟ್ಟಿರಿ ಸಿದ್ದರಾಮಯ್ಯನವರು. ಯಾರು ಇವ್ರ ಸಹಕಾರಕ್ಕೆ ಬರಲ್ಲ ಈಗ. ಆದ್ರೆ ನಂದೇನೋ ಹೆಗ್ಗ ಹೆಗ್ಗಳಿಕೆ ತೋರಿಸ್ಬೇಕು ಅನ್ನೋಂಥ ಪ್ರಯತ್ನವನ್ನ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಮುಖಭಂಗ ಆಗಿದೆ.
ಇಲ್ಲ, ನಾವೆಲ್ಲ ಸರಿ ಮಾಡ್ತೀವಿ, ಯಾರು ಗೊಂದಲ ಆಗೋದು ಬೇಡ. ಬಿಜೆಪಿಯವರು ಬೇರೆ ಪಾರ್ಟಿಯವರೆಲ್ಲ ಬಹಳ ಷಡ್ಯಂತ್ರವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ನಾವೆಲ್ಲರಿಗೂ ನ್ಯಾಯ ತೆಗೆದುಕೊಡ್ತೀವಿ. ಅದನ್ನ ಆಲ್ಫಾಬೆಟಿಕ್ ಆರ್ಡರ್ ಅಲ್ಲಿ ಲಿಸ್ಟ್ ಮಾಡಿದ್ದಾರೆ ಅಷ್ಟೇ. ಎಲ್ಲರೂ ಕೂಡ ಪ್ರತಿ ಮನೆ ಮನೆಗೂ ಹೋಗ್ತೀವಿ, ಗಾಬರಿ ಪಡೋಂಥ ಅವಶ್ಯಕತೆ ಇಲ್ಲ. ಸಾಮಾಜಿಕವಾದಂಥ ನ್ಯಾಯ ಕೊಡಬೇಕು ಅನ್ನೋದನ್ನು ನಾವು ಮಾಡ್ತೀವಿ. ಕಾನೂನು ಚೌಕಟ್ಟಿನಲ್ಲಿ ನಾವು ಮಾಡ್ತೀವಿ.
ಹಿಂದೂ ಜಾತಿ ಜನಾಂಗಗಳಲ್ಲಿ ಎಷ್ಟೆಷ್ಟು ಸಬ್ಕಾಸ್ಟ್ಗಳಿದಾವೆ ಅವ್ರನ್ನೆಲ್ಲರನ್ನೂ ಕೂಡ ಒಂದೊಂದು ಜಾತಿಯಲ್ಲೂ ಕೂಡ ನೂರಾರು ಉಪಜಾತಿಗಳ ಪಟ್ಟಿಯನ್ನು ಹಾಕಿಬಿಟ್ಟು ಇವ್ರನ್ನೆಲ್ಲರನ್ನೂ ಕೂಡ ಬಿಡಿ ಬಿಡಿಯಾಗಿ ಒಡೆದು ಇವರು ಇಡೀ ಇಡಿಯಾಗಿ ಮುಸಲ್ಮಾನರನ್ನ, ಕ್ರೈಸ್ತರನ್ನ, ತಮಗೆ ಬೇಕಾದವ್ರನ್ನ ತೋರಿಸಿ ರಾಜಕೀಯವಾಗಿ ಸಂಖ್ಯಾಬಲದಲ್ಲಿ ಮುಸಲ್ಮಾನರು ಬೇರೆಯವರೇ ಪ್ರಬಲರಾಗಿದ್ದಾರೆ ಅಂತ ಬಿಂಬಿಸೋದಕ್ಕೋಸ್ಕರ ಮಾಡಿರುವಂಥ ಒಂದು ತಂತ್ರ ಆಗಿದೆ. ಕರ್ನಾಟಕದಲ್ಲಿರುವಂಥ ಎಲ್ಲ ಯತಿವರ್ಯರಿಗೆ ಎಲ್ಲರೂ ಕೂಡ ನಿಮ್ಮ ಹೆಸರಿನ ಮುಂದೆ ಜಗದ್ಗುರುಗಳಾಗಿದ್ದೀರಿ ನೀವು, ಶ್ರೀ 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 ಅಂತೇಳಿ ಹೇಳ್ಬಿಟ್ಟು ಇಟ್ಕೊಂಡಿದ್ದೀರಿ ನೀವು. ನೀವೆಲ್ಲರೂ ಕೂಡ ಹಿಂದೂ ಸಮಾಜದ ಪ್ರತಿನಿಧಿಗಳಾಗಿ ನೀವು ಈ ರೀತಿ ಹಿಂದೂ ಸಮಾಜವನ್ನ ಬಿಡಿ ಬಿಡಿಯಾಗಿ ಒಡೆದು ರಾಜಕೀಯ ತಂತ್ರಗಾರಿಕೆ ಮಾಡ್ತಿರುವಂಥ ಸಿದ್ದರಾಮಯ್ಯನವರ ಒಂದು ದುರುದ್ದೇಶದ ವಿರುದ್ಧ ಧ್ವನಿ ಎತ್ತಬೇಕು ಅಂತ ನಾನು ಕೇಳ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.